ಓಂ ಬೀಚ್ ರೆಸಾರ್ಟ್ ಅಸೋಸಿಯೇಶನ್‌ನಿಂದ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಲಾಗಿದೆ. ಅವರೇ ಕಾನೂನಾತ್ಮಕವಾಗಿ ವಿಹಾರಾರ್ಥಿ ಬೋಟ್ ನಡೆಸುತ್ತಿಲ್ಲ ಎಂದು ಪ್ರಕಾಶ ಮೂಡಂಗಿ ಆರೋಪಿಸಿದರು.
ಕಾರವಾರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ನಮ್ಮ ಮೂವತ್ತೆರಡು ಬೋಟ್ಗಳು ಅನಧಿಕೃತವಾಗಿದೆ, ಅನುಮತಿ ಪಡೆದಿಲ್ಲ ಎಂದಿದ್ದಾರೆ. ಸುರಕ್ಷತಾ ಕ್ರಮ ತೆಗೆದುಕೊಳ್ಳುತ್ತಿಲ್ಲ, ಅಹಿತಕರ ಘಟನೆ ನಡೆದಿದೆ ಎಂದು ದೂರಿದ್ದಾರೆ. ಇವು ಸತ್ಯಕ್ಕೆ ದೂರವಾಗಿದೆ. ನೈಜವಾಗಿ ನಮ್ಮ ಬಳಿ ಇರುವ ವಿಹಾರಾರ್ಥಿ ಬೋಟ್ಗಳಿಗೆ ಗ್ರಾಮ ಪಂಚಾಯತ್ನಿಂದ ಹಿಡಿದು ಸಂಬಂಧಿಸಿದ ಎಲ್ಲಾ ಇಲಾಖೆಯ ಪರವಾನಗಿ ಪಡೆದುಕೊಂಡಿದ್ದೇವೆ. ಜೊತೆಗೆ ಬೋಟ್ ಸಾಮರ್ಥ್ಯ ಕೂಡ ತಪಾಸಣೆ ಮಾಡಿಸಲಾಗುತ್ತಿದೆ. ಪ್ರವಾಸಿಗರ ಸುರಕ್ಷತೆಗಾಗಿ ಪ್ರವಾಸೋದ್ಯಮ ಇಲಾಖೆಗೆ ಬಾಂಡ್ ನೀಡುತ್ತೇವೆ. ನಾವು ಕಳೆದ ವರ್ಷ ಪ್ರವಾಸೋದ್ಯಮ ಇಲಾಖೆಯಿಂದ ಎನ್ಒಸಿ ಪಡೆದೇ ಬೋಟಿಂಗ್ ಮಾಡಿದ್ದೇವೆ. ಪ್ರವಾಸಿಗರಿಗೆ ಬೋಟ್ಗೆ ಪ್ರತ್ಯೇಕ ವಿಮೆ ಮಾಡಿಸಲಾಗಿದೆ. ಈ ವರ್ಷ ಪ್ರವಾಸೋದ್ಯಮ ಇಲಾಖೆ ಎನ್ಒಸಿಗಾಗಿ ಕಾಯುತ್ತಿದ್ದೇವೆ. ಆದರೆ ಓಂ ಬೀಚ್ ರೆಸಾರ್ಟ್ ಅಸೋಸಿಯೇಷನ್ ನಡೆಸುವ ಬೋಟ್ಗಳಿಗೆ ಸ್ಥಳೀಯ ಗೋಕರ್ಣ ಗ್ರಾಮ ಪಂಚಾಯತ್ದ ಅನುಮತಿಯನ್ನೇ ಪಡೆದಿಲ್ಲ. ಸ್ಥಳೀಯ ಆಡಳಿತದ ಅನುಮತಿ ಮುಖ್ಯವಲ್ಲವೇ? ಅವರ ಬೋಟ್ಗಳಲ್ಲಿ ಪ್ರವಾಸಿಗರನ್ನ ಸಮುದ್ರದಲ್ಲಿ ಕರೆದುಕೊಂಡು ಹೋಗುವಾಗ ಸುರಕ್ಷತಾ ಕ್ರಮವನ್ನ ತೆಗೆದುಕೊಳ್ಳುತ್ತಿಲ್ಲ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಬಳಿ ವಿಡಿಯೋ ಇದೆ. ಅವರು ಪಂಚಾಯತ್ದಿಂದ ಅನುಮತಿ ಪಡೆಯದ ಬಗ್ಗೆಯೂ ದಾಖಲೆಗಳಿವೆ. ಹೀಗಿರುವಾಗ ಅವರು ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ.
ಮತ್ತೆ ಮೂರನೇದಾಗಿ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ತಮಗೆ ಇದು ಕೋವಿಡ್ ಸಮಯದಲ್ಲಿ ತುಂಬಾ ನಷ್ಟ ಆಗಿದೆ. ಕೋವಿಡ್ ಸಮಯದಲ್ಲೂ ನಷ್ಟ, ನಮಗೂ ನಷ್ಟ ಆದ್ರೂ ಸಹ ನಾವು ಗೌರ್ಮೆಂಟಿಗೆ ದುಡ್ಡನ್ನ ತುಂಬ್ತಾ ಇದ್ದೀವಿ. ಇದು ಶುದ್ಧ ಸುಳ್ಳು. ಕೋವಿಡ್ ಸಮಯದಲ್ಲಿ ಮೂರು ವರ್ಷ ಪ್ರವಾಸೋದ್ಯಮ ಸ್ಟಾಪ್ ಆಗಿತ್ತು, ನಿಮ್ಗೂ ಗೊತ್ತಿದೆ. ಆ ಟೈಮನ್ನ ಮೂರು ವರ್ಷ ಎಕ್ಸ್ಟೆನ್ಷನ್ ಮಾಡಿ ಕೊಟ್ಟಿದ್ದಾರೆ
ಕೊಟ್ಟಿಲ್ಲ. ಅದಕ್ಕೆ ಪ್ರತಿಯಾಗಿ ಅವರು ಒಂದು ಲೀಸ್ ಪಾರ್ಟ್ ಅಂತ ಹೇಳ್ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ ದಾಖಲೆ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಲೀಸ್ ಪಾರ್ಟ್ ಅಂತ ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ ಕೂಡ ದಾಖಲೆ ಇದೆ.
ಅಂದ್ರೆ ಶಾಪ್ ತೆರೀಲಿಕ್ಕೆ ಮತ್ತೆ ಈ ರೋಪ್ ವೇ ಅಂತ ಮಾಡ್ಲಿಕ್ಕೆ, ಅದರ ಪ್ರತಿಯಾಗಿ ಅದಕ್ಕೆ ನಿಮ್ಗೆ ಲಾಸ್ ಆಗಿರೋ ಪರ್ಪಸ್ಸಿಗೋಸ್ಕರನೇ ಕೊಟ್ಟಿರುವಂತದ್ದು. ಹಾಗಾಗಿ ಈಗ ಏನು ನಮ್ದು ಮೂವತ್ತೆರಡು ಬೋಟ್ ಮೇಲೆ ಏನು ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ ಅವರು, ಆ ಅಲಿಗೇಷನ್ಸ್ ಅಲ್ಲಿ ಯಾವುದೇ ರೀತಿಯಾದ ಅಂದ್ರೆ ವಿತೌಟ್ ಪರವಾನಗಿ, ಸರ್ಕಾರದಿಂದ ಯಾವುದೇ ಪರವಾನಗಿ ಇಲ್ಲ ಅಂತ ಹೇಳಿ ಇದ್ ಮಾಡ್ತಾ ಇದ್ದಾರೆ, ಅಲಿಗೇಷನ್ ಮಾಡಿದ್ದಾರೆ ನಮ್ಮ ಮೇಲೆ. ಪ್ರವಾಸೋದ್ಯಮ ಇಲಾಖೆಯಿಂದ ನಾವು ಪಡೆದುಕೊಂಡಿರುವಂತ ಎಲ್ಲಾ ದಾಖಲೆ ಕೂಡ ಇದೆ. ಮೇನ್ ಬೀಚ್ ಹೋಗ್ಲಿಕ್ಕೆ ನೋಡಿ, ಇದರಲ್ಲಿ ಎಲ್ಲ ಎಲ್ಲ ಅಲಿಗೇಷನ್ಸ್ ಮಾಡಿದ್ದಾರೆ, ಏನ್ ಪರವಾನಗಿ ಇಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಅಂತ ಹೇಳಿ. ಅದರ ಪ್ರಕಾರನೇ ಇದು ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ತೆಗೆದುಕೊಂಡಿರುವಂತ ಎನ್ ಒ ಸಿ ಪ್ರಮಾಣ ಪತ್ರ ಹೋದ ವರ್ಷ ನಾವು ತಗೊಂಡಿರುವಂತದ್ದು. ಈ ವರ್ಷ ನಮ್ಗೆ ಇನ್ನೂ ಎನ್ ಒ ಸಿ ಪ್ರಮಾಣ ಪತ್ರ ಮಾತ್ರ ಕೊಟ್ಟಿಲ್ಲ. ಬೋಟ್ ಇಲಾಖೆಯಿಂದ ನಾವು ಏನ್ ಡಾಕ್ಯುಮೆಂಟ್ ಮಾಡಿಸ್ಬೇಕಿತ್ತು, ರಿನ್ಯೂವಲ್ ಸೆಷನ್ಸ್ ಏನ್ ಮುಗಿಸ್ಬೇಕಿತ್ತು, ಆಲ್ರೆಡಿ ಡಾಕ್ಯುಮೆಂಟ್ಸ್ ಇದ್ದವರು ಅದನ್ನು ಕೂಡ ನಾವು ಪಡ್ಕೊಂಡಾಗಿದೆ. ಇವಾಗ ಈ ಪತ್ರಕ್ಕೋಸ್ಕರ ಅಷ್ಟೇ ನಾವು ಓಡಾಡ್ತಾ ಇರೋದು. ಇದನ್ನು ನಾವು ಕಳೆದ ನಾಲ್ಕು ತಿಂಗಳಿಂದ ಓಡಾಡ್ತಾ ಇದ್ದೇವೆ. ಆದ್ರೆ ಪ್ರವಾಸೋದ್ಯಮ ಇಲಾಖೆಯವರು ಯಾವುದೇ ಇದಕ್ಕೆ ಸರಿಯಾದ ಮಾ ಇದನ್ನ ಕೊಡ್ತಾ ಇಲ್ಲ ನಮಗೆ.
ಬೇಕಾಗುತ್ತೆ. ಯಾವುದೇ ಒಂದು ಪ್ರವಾಸೋದ್ಯಮ ಇಲಾಖೆ ಚಟುವಟಿಕೆ ನಡೆಸಬೇಕು ಅಂತಂದ್ರೆ ಸ್ಥಳೀಯ ಪಂಚಾಯತ್ ಮಟ್ಟದ ಎನ್ ಒ ಸಿ ತೀರಾ ಅಗತ್ಯ. ಅದು ಎಲ್ರಿಗೂ ಗೊತ್ತಿರುವಂತದ್ದು. ಆದ್ರೆ ಅವರು ಈಗ without panchayat N O C ಅದನ್ನ ನಡೆಸ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ಓಡ್ತಾ ಇರುವಂತ ಬೋಟಿಗೆ, ಒಂದೇ ಒಂದು ಬೋಟಿಗೆ, ಯಾವುದೇ ಬೋಟಿಗೆ ಎನ್ ಒ ಸಿ ಇಲ್ಲ. ಗೋಕರ್ಣ ಪಂಚಾಯತ್ ಇಂದ ಎನ್ ಒ ಸಿ ಇಲ್ಲ. ಆದ್ರೆ ನಾವಿಲ್ಲಿ ಬಂದಂತ ಎಲ್ಲ ಬೋಟ್ನವರಿಗೆ ಗೋಕರ್ಣ ಪಂಚಾಯತ್ ಎನ್ ಒ ಸಿ ಇದೆ, ಪೊಲೀಸ್ ವೆರಿಫಿಕೇಶನ್ ಇದೆ, ಸ್ಟ್ಯಾಬಿಲಿಟಿ ಇದೆ, ಸಾಲ ಸರ್ಟಿಫಿಕೇಟ್ ಇದೆ, ಇನ್ಸೂರೆನ್ಸ್, ಡಬಲ್ ಡಬಲ್ ಇನ್ಸೂರೆನ್ಸ್ ಇದೆ ಸರ್. ಬೋಟ್ಗೂ ಇನ್ಸೂರೆನ್ಸ್ ಇದೆ ಹಾಗೂ ಪ್ಯಾಸೆಂಜರ್ ಇನ್ಸೂರೆನ್ಸ್ ಸಪರೇಟ್ ಮಾಡಿಸಿದೀವಿ. ಆಮೇಲೆ ಎಲ್ಲ ಬೋಟ್ ಅನ್ನು ವಿತ್ ಜಾಕೆಟ್, ಎಲ್ಲ ಪ್ರವಾಸೋದ್ಯಮಕ್ಕೆ ಯಾರ್ಯಾರು ಬರ್ತಾರೆ ನೋಡಿ, ಅವರಿಗೆ ವಿತ್ ಜಾಕೆಟ್ಗೆ ನಾವು ಬೋಟ್ನ ತೆಗೆದುಕೊಳ್ತಾ ಇದ್ದೇವೆ.
ರಂಜಿತ್ ಮೂಡಂಗಿ, ಆನಂದ್ ಹರಿಕಂತ್ರ, ವಿನಾಯಕ್ ಮೂಡಂಗಿ, ರವಿಕಿರಣ್ ನಾಯ್ಕ್, ವಿಜಯ್ ನಾಯ್ಕ್ ಮೊದಲಾದವರು ಇದ್ದರು. Canara plus news, Karwar.